ವೀಕ್ಷಕರೇ ನಮಸ್ಕಾರ. ಇಡೀ ರಾಜ್ಯಾದ್ಯಂತ ತೀವ್ರ ಸಂಚಲನ ಸೃಷ್ಟಿಸಿರುವ ಹನಿ ಟ್ರ್ಯಾಪ್ ಪ್ರಕರಣದ ಕಳ್ಳ ಯಾರು ಅನ್ನೋದು ಪತ್ತೆಯಾಗುವಂತಹ ಸಮಯ ಬಂದಿದೆ. ಯಾಕಂದ್ರೆ ರಾಜಣ್ಣ ಅವರ ಕಳ್ಳಾಟ ಬಟಾ ಬಯಲಾಗಿದೆ. ಸಹಕಾರ ಮಂತ್ರಿ ಹನಿ ಟ್ರ್ಯಾಪ್ ಕತೆ ಹೇಳಿ ಸದನದಲ್ಲಿ ಏನು ಮಾತನಾಡಿದ್ರು ಅದೆಲ್ಲ ಬೊಗಳೆನಾ, ಅದೆಲ್ಲ ಸುಳ್ಳ ಅನ್ನುವಂಥ ಮಹತ್ವದ ಮಾಹಿತಿ ಲಭ್ಯವಾಗಿದೆ. ಹೌದು, ಸಹಕಾರ ಸಚಿವ ರಾಜಣ್ಣ ಅವರ ಬಿಗ್ ಎಕ್ಸ್ಪೋಸ್ ಮಾಡ್ತಾ ಇದೆ ನಿಮ್ಮ ಫೋಕಸ್ ಟಿವಿ. ಹೌದು ವೀಕ್ಷಕರೇ, ಸದನದಲ್ಲಿ ತೀವ್ರ ಕೋಲಾಹಲಕ್ಕೆ ಕಾರಣವಾಗಿದ್ದ ಬಿಜೆಪಿಯ ಹದಿನೆಂಟು ಶಾಸಕರನ್ನ ಸಸ್ಪೆಂಡ್ ಮಾಡಿಸಿದ್ದ ಹನಿ ಟ್ರ್ಯಾಪ್ ಪ್ರಕರಣಕ್ಕೆ ಲಾಜಿಕ್ ಎಂಡ್ ಸಿಗುವಂತಹ ಕಾಲ ಸನ್ನಿಹಿತವಾಗಿದೆ ಅಂತಾನೆ ತಿಳಿದು ಬರ್ತಾ ಇದೆ. ಯಾಕಂದ್ರೆ ಹನಿ ಟ್ರ್ಯಾಪ್ನ ಕತೆ ಕಟ್ಟಿದ್ದಂತಹ ರಾಜಣ್ಣ ಇಲ್ಲಿಯವರೆಗೂ ದೂರು ನೀಡಿಲ್ಲ. ದೂರು ನೀಡಿದ್ರೆ ಸ್ವತಃ ರಾಜಣ್ಣ ಇಲ್ಲಿ ತಗಲಾಕೊಳ್ತಾರೆ. ಕಳ್ಳನ ಮನಸ್ಸು ಹುಳು ಹುಳುಗೆ ಅನ್ನೋ ಥರ ಹಗ್ಗ ಕೊಟ್ಟು ಕೈಯಾಗಿ ಕಟ್ಟಿಸ್ಕೋಬೇಕು ಅನ್ನುವ ತೀರ್ಮಾನಕ್ಕೆ ರಾಜಣ್ಣ ಬಂದಿದ್ದಾರೆ. ಅಂದರೆ ಹನಿ ಟ್ರ್ಯಾಪ್ ವಿಚಾರದಲ್ಲಿ ದೂರನ್ನ ನೀಡದಿರಲು ರಾಜಣ್ಣ ಬಂದಿದ್ದಾರೆ. ದೂರು ನೀಡದಿರಲು ಪ್ರಮುಖ ಕಾರಣ ಏನಪ್ಪಾ ಅಂದರೆ ರಾಜಣ್ಣ ಈ ಪ್ರಕರಣದಲ್ಲಿ ಆಡಿರುವ ಕಳ್ಳಾಟ. ಹೌದು, ಹನಿ ಟ್ರ್ಯಾಪ್ ಕತೆ ಹೇಳಿರುವ ರಾಜಣ್ಣ ಸುಂದರಿಯ ವಿಷಯವನ್ನು ಹೇಳಿದ್ರು. ಹಾಗಾದ್ರೆ ಆ ಸುಂದರಿ ಯಾರು? ರಾಜಣ್ಣ ನನಗೆ ಗೊತ್ತೇ ಇರಲಿಲ್ಲ, ಆ ಲೇಡಿ ಬಂದಿದ್ರು, ಬ್ಲೂ ಜೀನ್ಸ್ ಪ್ಯಾಂಟ್ ಹಾಕೊಂಡು ಬಂದಿದ್ರು, ವಕೀಲೆ ಅಂತ ಹೇಳಿ ಬಂದಿದ್ರು ಅಂತ ಪುಂಖಾನುಪುಂಖವಾಗಿ ಏನು ಕಥೆಯನ್ನ ಹೇಳಿದ್ರು. ಹಾಗಾದ್ರೆ ಆ ಲೇಡಿ ಯಾರು? ಆ ಲೇಡಿಗೂ ರಾಜಣ್ಣಗೂ ಏನು ಸಂಬಂಧ ಇರಲಿಲ್ವಾ? ಹಾಗಾದ್ರೆ ಕಳೆದ ಒಂದು ವರ್ಷದ ಹಿಂದೆ ಸಹಕಾರ ಕೊಟ್ಟಂತಹ ಲೇಡಿ ಯಾರು? ಆಗ ಸಹಕಾರ ಸಿಕ್ಕಿದ್ದಕ್ಕೆ ತನು ಮನ ಧನದಿಂದ ಲೇಡಿಯನ್ನ ಸಂತೋಷಗೊಳಿಸಿದ್ದು ಯಾರು? ಆಗ ತಿಂದಿರುವ ಜೇನಿನ ಹನಿಯನ್ನ ಈಗ ಹನಿ ಟ್ರ್ಯಾಪ್ ಹೆಸರಿನಲ್ಲಿ ಮುಚ್ಚಿ ಹಾಕುವ ಯತ್ನ ಏನಾದರೂ ನಡೀತಾ ಇದೆಯಾ? ಹನಿ ಟ್ರ್ಯಾಪ್ ಯತ್ನ ಅಂತ ಹೇಳಿ ತನ್ನನ್ನ ತಾನು ತಿಂದಿರುವ ಹನಿಯ ಬಾಯಿಯನ್ನ ಒರೆಸ್ಕೊಳ್ಳಿಕ್ಕೆ ಪ್ರಭಾವಿ ಮಂತ್ರಿ ನಾಟಕ ಮಾಡ್ತಾ ಇದ್ದಾರಾ? ಹಾಗಾದ್ರೆ ಏನಿದು ಹನಿ ಟ್ರ್ಯಾಪ್ ಪ್ರಕರಣ? ರಾಜಣ್ಣನವರ ಕಳ್ಳಾಟ ಬಯಲಾಗಿದ್ದು ಹೇಗೆ?
ಅದು ಮೊದಲನೇ ಸತಿ ಹುಡುಗ ಬಂದಿದ್ದವನು ಎರಡ್ ಸರಿ ಬಂದಾಗ್ಲೂ ಅವನೇ ಕಾಮನ್.
ಅವರು ಎಲ್ಲ ಒಂದು ಜೀನ್ಸು, ಒಂದು ಬ್ಲೂ ಇದ್ರದ್ದು ಟಾಪ್ ಎಲ್ಲ ಹಾಕೊಂಡಿದ್ರು. ಹೈಕೋರ್ಟ್ ಲಾಯರ್ ಅಂತ ಹೇಳ್ಕೊಂಡಿದ್ರು. ಪರ್ಸನಲ್ ನಿಮ್ಮ ಹತ್ರ ಏನೋ ಬಹಳ ಗುಟ್ಟು ಮಾತಾಡ್ಬೇಕಿದೆ ಸರ್. ಈ ರೀತಿ ಯಾರೆಲ್ಲ ಮಾಡ್ತಾರೆ ಅದು ನಿಲ್ಲಬೇಕು. ಯಾರು ಈ ರೀತಿಯ ದುಸ್ಸಾಹಸಕ್ಕೆ ಕೈ ಹಾಕುವಂತ ಕೆಲಸ ಯಾರು ಮಾಡಬಾರ್ದು.
ಹೌದು ವೀಕ್ಷಕರೇ, ಸದನದಲ್ಲಿ ಅಬ್ಬರಿಸಿ ಬೊಬ್ಬಿರಿದಿದ್ದ ಸಚಿವ ರಾಜಣ್ಣ, ಹನಿ ಟ್ರ್ಯಾಪ್ನ ಹಿಂದಿರುವಂತಹ ಡೈರೆಕ್ಟರ್ ಯಾರು, ಹನಿ ಟ್ರ್ಯಾಪ್ನ ಹಿಂದಿರುವಂತಹ ಪ್ರೊಡ್ಯೂಸರ್ ಯಾರು ಅಂತ ಹೇಳಿ ಬಯಲಿಗೆ ಎಳಿಬೇಕು, ಬಯಲಿಗೆ ಬರಬೇಕು ಅಂತ ಏನು ಮಾತನಾಡ್ತಾ ಇದ್ರು. ಅವರು ಪ್ರಮುಖವಾಗಿ ಮರ್ತಿದ್ದಾರೆ ಹನಿ ಟ್ರ್ಯಾಪ್ನಲ್ಲಿರುವಂಥ ಹೀರೋ ಯಾರು ಅನ್ನುವಂಥದ್ದು. ಈಗ ಹನಿ ಟ್ರ್ಯಾಪ್ನ ಹೀರೋ ದೂರು ಕೊಡ್ತೀನಿ, ನನ್ನ ಹತ್ರ ಪುರಾವೆಗಳಿವೆ ಅಂತ ಏನು ಹೇಳಿದ್ರು ಸದನದಲ್ಲಿ, ಆಚೆ ಕಡೆ ಬಂದ ಮೇಲೆ ನನ್ನ ಹತ್ರ ಸಾಕ್ಷಿಗಳಿಲ್ಲ, ನನ್ನ ಹತ್ರ ಪುರಾವೆಗಳಿಲ್ಲ ಅಂತ ಕೈ ಎತ್ಬಿಟ್ರು. ಹೀಗೆ ಕೈ ಎತ್ತಲಿಕ್ಕೆ ಕಾರಣ ಏನು? ಇದಕ್ಕೆ ಕಾರಣ ಈ ಹಿಂದೆ ಮಾಡಿರುವಂತಹ ಜೇನಿನ ಊಟ, ಈ ಹಿಂದೆಯೇ ಸವಿದಿದ್ದ ಜೇನಿನ ಸಿಹಿ, ಜೇನಿನ ಹನಿ, ಹನಿಯನ್ನ ತಿಂದು ಬಾಯನ್ನ ಒರೆಸಿಕೊಂಡಿದ್ದಂತಹ ಪ್ರಭಾವಿ ಮಂತ್ರಿ ನಂತರ ಹನಿಯನ್ನ ಬಡಿಸಿದವರಿಗೆ ತಿರುಗಿ ಸಹಕಾರ ನೀಡದೆ ಹನಿ ಟ್ರ್ಯಾಪ್ ಕಥೆಯನ್ನ ಕಟ್ಟಿದ್ರ ಅನ್ನುವಂತಹ ಅಂಶ ಇದೀಗ ಬಹಿರಂಗಗೊಂಡಿದೆ. ಇದು ಹನಿ ಟ್ರ್ಯಾಪ್ ಪ್ರಕರಣ ಅಲ್ಲ, ಒಪ್ಪಂದಿತವಾಗಿ ಮಾಡಿಕೊಂಡಿದ್ದಂತಹ ಕೆಲವು ಚಟುವಟಿಕೆಗಳು ಅನ್ನೋದು ಈಗ ತಿಳಿದು ಬರ್ತಾ ಇದೆ. ಇದಕ್ಕೆ ಮೂಲ ಕಾರಣ ಏನಪ್ಪಾ ಅಂತ ಅಂದ್ರೆ, ಸುಂದರಿಯ ಜೊತೆಗೆ ಈ ಪ್ರಭಾವಿ ಮಂತ್ರಿಗೆ ಇದ್ದಂತಹ ಸಲುಗೆ ಸಲುಗೆ ಮತ್ತೊಂದು ಹಂತಕ್ಕೆ ತಿರುಗಿ ಅಲ್ಲಿ ಸಹಕಾರದ ವಿನಿಮಯ ಆದ ಮೇಲೆ, ಸಹಕಾರ ಪರಸ್ಪರ ಪರಸ್ಪರ ಸಹಕಾರ ಎಕ್ಸ್ಚೇಂಜ್ ಆದ ಮೇಲೆ ಮಂತ್ರಿ ವರ್ಷೆ ಬದಲಾಯಿಸಿದ್ರು. ಮಂತ್ರಿಯ ಬಣ್ಣ ಬಯಲಾಗಿದ್ದು ಕಂಡು ಯುವತಿ ಮಂತ್ರಿಗೆ ಸದಾಶಿವನಗರದ ಸುದ್ದಿಯನ್ನ ಹೇಳಿ ಮಂತ್ರಿಯನ್ನ ಎಚ್ಚರಗೊಳಿಸಿದ್ರು. ಹಾಗಾದ್ರೆ ಏನಿದು ಸದಾಶಿವನಗರದ ಸುದ್ದಿ? ಮಂತ್ರಿಯ ಜೇನಿನ ಊಟ ಸದಾಶಿವನಗರಕ್ಕೆ ಮುಟ್ಟಿದ್ದು ಹೇಗೆ? ಇದನ್ನ ಮುಟ್ಟಿಸಿದ್ದು ಯಾರು? ಸದಾಶಿವನಗರದಲ್ಲಿ ಇರುವಂತಹ ಪ್ರಭಾವಿ ವ್ಯಕ್ತಿ ಯಾರು? ಹೌದು ವೀಕ್ಷಕರೇ, ಸದನದಲ್ಲಿ ಘರ್ಜಿಸಿ ಬಾಲ ಮುದುಡಿಕೊಂಡಿರುವ ಸಚಿವ ರಾಜಣ್ಣ ದೂರು ಇನ್ನೂ ಕೊಟ್ಟಿಲ್ಲ. ದೂರು ಕೊಡದೆ ತನಿಖೆ ಹೇಗೆ ನಡೆಯುತ್ತೆ, ಹೇಗೆ ಎಫ್ಐಆರ್ ದಾಖಲಾಗುತ್ತೆ? ಮನವಿಯನ್ನ ಕೊಟ್ಟಿದ್ದಾರೆ ಗೃಹ ಸಚಿವರಿಗೆ, ಅದರ ಆಧಾರದ ಮೇಲೆ ತನಿಖೆ ನಡೀತಾ ಇದೆ. ಆದರೆ ವಾಸ್ತವಾಂಶವನ್ನ ಸಚಿವ ರಾಜಣ್ಣ ಮುಚ್ಚಿಟ್ಟಿದ್ದಾರೆ. ವಾಸ್ತವಾಂಶ ಇದ್ದಿದ್ದು ಹೇಗೆ, ಹಾಗಾದ್ರೆ ಆಗಿದ್ದೇನು? ಈಗಿರುವ ಮಾಹಿತಿಯ ಪ್ರಕಾರ ಸಚಿವರಿಗೆ ಒಬ್ಬ ಸುಂದರಿಯ ಪರಿಚಯ ಆಗುತ್ತೆ. ಸುಂದರಿ ಸಹಕಾರ ನೀಡ್ತಾರೆ, ಅದೇ ರೀತಿ ಸಚಿವರು ಕೂಡ ತನು ಮನ ಧನದ ಸಹಕಾರವನ್ನ ನೀಡ್ತಾರೆ ಅನ್ನುವ ಮಾಹಿತಿ ಇದೆ. ಆ ರೀತಿಯ ಸಹಕಾರವನ್ನ ನೀಡಿರುವ ಚೆಲುವೆ ಸಚಿವರು ಬಯಸಿದಾಗಲೆಲ್ಲ ಸಚಿವರಿಗೆ ಸಹಕಾರವನ್ನ ನೀಡಿದ್ದಾರೆ ಅನ್ನುವ ಮಾತಿದೆ. ಹೀಗೆ ತಮಗೆ ಬೇಕಾಗಿದ್ದನ್ನ ಚೆಲುವೆಯಿಂದ ಪಡೆದಂಥ ಸಚಿವರು ನಂತರ ಸುಂದರಿಯನ್ನ ಇಗ್ನೋರ್ ಮಾಡಲು ಪ್ರಾರಂಭಿಸಿದ್ದಾರೆ. ಆಗ ಆ ಸುಂದರಿಗೆ ಕೋಪ ಬಂದು ಸಚಿವರಿಗೆ, ಯಾಕೆ ನನ್ನನ್ನು ಇಗ್ನೋರ್ ಮಾಡ್ತಿದ್ದೀರಾ, ಯಾಕೆ ಅವಾಯ್ಡ್ ಮಾಡ್ತಾ ಇದ್ದೀರಾ, ಯಾಕೆ ನನ್ನಿಂದ ಏನು ತಪ್ಪಾಗಿದೆ ಅದನ್ನಾದರೂ ಹೇಳಿ ಅಂದಾಗ ಸಚಿವರು ಅವರಿಗೆ ಸೂಕ್ತವಾಗಿ ಸ್ಪಂದಿಸದೆ ಅಲ್ಲಿಂದ ಎಸ್ಕೇಪ್ ಆಗ್ತಾರೆ ಅನ್ನುವಂತಹ ಮಾಹಿತಿ ಇದೆ. ಹೀಗೆ ಬೇಸತ್ತ ಮಹಿಳೆ ಸಚಿವರಿಗೆ ಫೋನ್ ಕರೆ ಮಾಡಿ, ನೋಡಿ ನೀವು ನನ್ನನ್ನು ದುರುಪಯೋಗ ಪಡಿಸ್ಕೊಂಡಿದ್ದೀರಿ, ನಾನು ಈ ವಿಚಾರವನ್ನು ಸದಾಶಿವನಗರದ ಪ್ರಭಾವಿ ನಾಯಕನಿಗೆ ಹೇಳ್ತೀನಿ, ಯಾಕೆ ನೀವು ನನ್ನನ್ನು ಮಿಸ್ಯೂಸ್ ಮಾಡ್ಕೊಂಡ್ರಿ, ಯಾಕೆ ನನ್ನಿಂದ ಏನೇನನ್ನೋ ಪಡೆದುಕೊಂಡು ಈಗ ನನ್ನನ್ನು ಅವಾಯ್ಡ್ ಮಾಡ್ತಾ ಇದ್ದೀರಾ, ಯಾಕೆ ಹೀಗಾಗುತ್ತೆ, ನನ್ನ ಹತ್ರ ಎಲ್ಲ ದಾಖಲೆಗಳಿವೆ, ನನ್ನ ಹತ್ರ ಇರುವಂಥ ದಾಖಲೆಗಳನ್ನು ನಾನು ಸದಾಶಿವನಗರದ ನಾಯಕರಿಗೆ ಕೊಡ್ತೀನಿ, ಸದಾಶಿವನಗರದ ಪ್ರಭಾವಿ ಮಂತ್ರಿಯವರಿಗೆ ಕೊಡ್ತೀನಿ, ಹೀಗೆ ಹೇಳಿ ಸಚಿವರಿಗೆ ಆ ಸುಂದರಿ ಬೆದರಿಕೆಯೊಡ್ಡಿದ್ದಾಳೆ ಎನ್ನುವ ಮಾಹಿತಿ ಇದೆ. ಇದರಿಂದ ವಿಚಲಿತರಾದಂತೆ ಕಂಡುಬಂದಂತಹ ರಾಜಣ್ಣ ತರಾತುರಿಯಾಗಿ ಸದನ ಸಮಯದಲ್ಲಿ ಈ ವಿಷಯ ಆಚೆ ಬರುವ ರೀತಿ ನೋಡಿಕೊಂಡಿದ್ದಾರೆ. ಸದನದಲ್ಲಿ ಅಬ್ಬರಿಸಿ ಅವರು ಪಡೆದಿರುವ ಸಹಕಾರಕ್ಕೆ ಅವರೇನು ಸುಂದರಿ ಜೊತೆಗೆ ಕೋಆಪರೇಟ್ ಏನು ಮಾಡಿದ್ರು, ಈ ರೀತಿಯ ವ್ಯವಹಾರಕ್ಕೆ, ಈ ರೀತಿಯ ಚಟುವಟಿಕೆಗಳಿಗೆ ಹನಿ ಟ್ರ್ಯಾಪ್ನ ಬಣ್ಣ ಕಟ್ಟಿ ಎಲ್ಲಿ ತನ್ನ ದಾಖಲಾತಿಗಳು ಬಿಡುಗಡೆ ಆಗ್ಬಿಡ್ತಾವೋ, ಎಲ್ಲಿ ಇರುವಂತಹ ಮಾಹಿತಿಗಳು ಸೋರಿಕೆಯಾಗ್ಬಿಡ್ತಾವೋ ಅನ್ನುವ ಭಯದಿಂದ ತರಾತುರಿಯಲ್ಲಿ ಸದನದಲ್ಲಿ ಹನಿ ಟ್ರ್ಯಾಪ್ ಕಥೆಯನ್ನ ಕಟ್ಟಿದ್ದಾರೆ ಅನ್ನುವಂಥದ್ದು ಬಲ್ಲ ಮೂಲಗಳಿಂದ ಸಿಕ್ಕಿರುವ ಖಚಿತ ಮಾಹಿತಿ. ಈಗ ಫೋಕಸ್ ಟಿವಿ ರಾಜಣ್ಣನವರನ್ನ ಎಕ್ಸ್ಪೋಸ್ ಮಾಡ್ತಾ ಇದೆ. ರಾಜಣ್ಣ ಸದನಕ್ಕೆ ಸುಳ್ಳು ಯಾಕೆ ಹೇಳಿದ್ರು? ಹಾಗಾದ್ರೆ ಯಾಕೆ ಸದನದಲ್ಲಿ ಹೇಳಿದಂತೆ ಹೊರಗಡೆ ಬಂದು ದೂರನ್ನ ಸಲ್ಲಿಸಲಿಲ್ಲ? ತನ್ನ ಬಳಿ ಪುರಾವೆಗಳಿದ್ದಾವೆ ಅಂತ ಸದನದ ಕಡತಕ್ಕೆ ಹೋಗುವ ಹಾಗೆ ಹೇಳಿದ್ದ ರಾಜಣ್ಣ ಯಾಕೆ ಹೊರಗಡೆ ಬಂದು ದೂರನ್ನ ಸಲ್ಲಿಸಿ ಸಾಕ್ಷಿ ಪುರಾವೆಗಳನ್ನ ತನಿಖಾಧಿಕಾರಿಗಳಿಗೆ ಕೊಡಲಿಲ್ಲ? ಯಾಕೆ ರಾಜಣ್ಣನವರ ಮಗ ರಾಜೇಂದ್ರ ಹನಿ ಟ್ರ್ಯಾಪ್ ಕೇಸನ್ನ ಬದಿಗಿಟ್ಟು ಸುಪಾರಿ ಕೇಸನ್ನ ಮುನ್ನೆಲೆಗೆ ತಂದಿದ್ರು? ನವೆಂಬರ್ನಲ್ಲೇ ಈ ರೀತಿಯ ಸುಪಾರಿ ಪ್ರಕರಣ ಅವರಿಗೆ ಗೊತ್ತಿತ್ತು ಅಂತ ಹೇಳೋದಾದ್ರೆ ಈಗ ಮಾರ್ಚ್ ಎಂಡ್ವರೆಗೂ ಯಾಕೆ ಸೈಲೆಂಟ್ ಆಗಿದ್ರು? ಈ ಸಮಯದಲ್ಲಿ ಈ ಪ್ರಕರಣವನ್ನ ಮುನ್ನೆಲೆಗೆ ತಂದಿದ್ ಯಾಕೆ? ಹಾಗಾದ್ರೆ ಹನಿಯನ್ನ ತಿಂದು, ಹನಿಯ ರುಚಿಯನ್ನ ಸವಿದು, ಹನಿಯ ಟೇಸ್ಟ್ ನೋಡಿ ಅದಕ್ಕೆ ಟ್ರ್ಯಾಪ್ ಅಂತ ಬಣ್ಣ ಬಳಿದಿರುವ ಸಹಕಾರ ಮಂತ್ರಿ ಅವರ ಕಳ್ಳಾಟ ಈಗ ಬಟಾ ಬಯಲಾಗಿದೆ.
ಸುಪಾರಿ ಕೊಟ್ಟು ನನ್ನ ಮರ್ಡರ್ ಮಾಡಬೇಕು ಅಂತ ಬಂದು ಪ್ರಯತ್ನನೂ ಮಾಡಿರ್ತಾರೆ. ಪ್ರಯತ್ನ ಅವರಿಗೆ ಸಕ್ಸಸ್ ಆಗೋದಿಲ್ಲ.
ರಾಜಣ್ಣರಿಗೂ ಗೊತ್ತು, ಮಾಸ್ಟರ್ ಮೈಂಡ್ ಯಾರು ಅಂತ ಅವ್ರಿಗೂ ಗೊತ್ತು.
ನನಗೆ ಗೊತ್ತಿಲ್ಲಪ್ಪ. ಮುಖ್ಯಮಂತ್ರಿನೇ ಇದರ ಸೂತ್ರಧಾರರು ಅಂತ.
ಗಾಳಿನಲ್ಲಿ ಗುಂಡು ಹೊಡೆಯುವಂತ ಕೆಲಸ ಆಗ್ಬಾರ್ದು.
ಇಷ್ಟೆಲ್ಲದಕ್ಕೂ ಮಿಗಿಲಾಗಿ ಮತ್ತೊಂದು ದುರಂತ ಏನಂದ್ರೆ, ಈ ಎಲ್ಲ ಕತೆಗಳಿಗೂ ಮಹಾನಾಯಕ ಅಂತ ಹೇಳಿ ಮತ್ತೊಬ್ಬ ಪ್ರಭಾವಿ ನಾಯಕನ ಹೆಸರೇಳಿ ಆ ನಾಯಕನ ಹೆಸರಿಗೆ ಕಳಂಕ ತರ್ತಾ ಇರೋದು. ಹಾಗಾದ್ರೆ ರಾಜಣ್ಣನವರ ಹನಿ ಟ್ರ್ಯಾಪ್, ರಾಜಣ್ಣ ಹೇಳಿರೋ ಥರ ಹನಿ ಟ್ರ್ಯಾಪ್ ಪ್ರಕರಣದಲ್ಲಿ ಮಹಾನಾಯಕನ ಕೈವಾಡ ಹೇಗಿರ್ಲಿಕ್ಕೆ ಸಾಧ್ಯ? ಹನಿಯನ್ನ ತಿಂದವ್ರು ಇವರು, ಹನಿಯ ಟೇಸ್ಟನ್ನು ಸವಿದವ್ರು ಇವರು, ಹನಿಯನ್ನ ಸವಿದ ಆದ ಮೇಲೆ ಹನಿಗೆ ಕೈ ಕೊಟ್ಟವರು ಇವರು. ಹಾಗಾಗಿ ಇವರು ಮಾಡಿರುವ ಆಧ್ವಾನಗಳಿಗೆ, ಇವರು ಮಾಡಿರೋ ಅವಾಂತರಗಳಿಗೆ, ಇವರು ಮಾಡಿಕೊಂಡಿರುವ ಎಡವಟ್ಟುಗಳಿಗೆ ಮಹಾನಾಯಕ ಯಾಕೆ ಇಲ್ಲಿ ಬರ್ತಾರೆ? ಹಾಗಾಗಿ ರಾಜಣ್ಣನವರ ಕಳ್ಳಾಟ ಬಟ ಬಯಲಾಗಿದೆ. ರಾಜಣ್ಣ ಏನೋ ಮಾಡಲು ಹೋಗಿ ಈಗ ತಗ್ಲಾಕೊಂಡಿದ್ದಾರೆ. ಸತ್ಯ ಏನು ಅನ್ನೋದನ್ನ ರಾಜಣ್ಣ ರಾಜ್ಯದ ಜನತೆಗೆ ತಿಳಿಸಬೇಕಾಗಿದೆ. ಯಾಕೆ ಸದನದಲ್ಲಿ ಸುಳ್ಳು ಹೇಳಿದ್ರು ಅಥವಾ ಈಗ ಅವ್ರು ಹೇಳ್ತಾ ಇರೋದು ಸುಳ್ಳು? ಎರಡರಲ್ಲಿ ಯಾವುದು ನಿಜ? ಸುಳ್ಳು ಹೇಳೋ ಅವಶ್ಯಕತೆ ಏನಿತ್ತು? ಸುಳ್ಳನ್ನ ಹೇಳಿ ಸತ್ಯವನ್ನ ಮರೆಮಾಚಲು ಇರುವಂತಹ ಕಾರಣ ಏನು? ವರ್ಷದಿಂದ ಈಚೆಗೆ ಮಾಜಿ ಗೆಳತಿ ಆ ಸುಂದರಿ ಅವರಿಗೂ ಇವರಿಗೂ ಇರೋ ನಂಟೇನು? ಹಾಗಾದರೆ ಹನಿಯನ್ನ ಸವಿದ ಮೇಲೆ ಹನಿ ಟ್ರ್ಯಾಪ್ ಕಥೆಯನ್ನ ಸದನದಲ್ಲಿ ಜನರಿಗೆ ಯಾಕೆ ಹೇಳಿದ್ರು? ಸದನವನ್ನ ಇವರು ಯಾಕೆ ದುರುಪಯೋಗ ಪಡಿಸ್ಕೊಂಡ್ರು? ಸದನವನ್ನ ತಪ್ಪು ದಾರಿಗೆ ಯಾಕೆ ಹೇಳಿದ್ರು? ಸದನಕ್ಕೆ ಸುಳ್ಳು ಹೇಳಿ ಈಗ ರಾಜಣ್ಣ ತಗ್ಲಾಕೊಂಡಿರೋದಾದ್ರೂ ಯಾಕೆ? ಹಾಗಾದರೆ ಈ ಎಲ್ಲ ವಿಷಯಗಳಿಗೆ ಉತ್ತರವನ್ನ ರಾಜಣ್ಣನವರೇ ಕೊಡಬೇಕು. ಒಂದಂತೂ ಸ್ಪಷ್ಟ, ಮಾಡಬಾರದನ್ನ ಮಾಡಲು ಹೋಗಿ ಅದನ್ನು ಮುಚ್ಚಿಕೊಳ್ಳಲು ಹೋಗಿ ಮಹಾನಾಯಕನ ಹೆಸರೇಳಿ ಈಗ ರಾಜ್ಯದ ಜನರೆದುರು ಮತ್ತೊಮ್ಮೆ ಬೆತ್ತಲಾಗಿದ್ದಾರೆ ಸಚಿವ ರಾಜಣ್ಣ.
ಸುಪಾರಿ ಕೊಟ್ಟು ನನ್ನ ಮರ್ಡರ್ ಮಾಡಬೇಕು ಅಂತ ಬಂದು ಪ್ರಯತ್ನನೂ ಮಾಡಿರ್ತಾರೆ. ಪ್ರಯತ್ನ ಅವರಿಗೆ ಸಕ್ಸಸ್ ಆಗೋದಿಲ್ಲ.
ರಾಜಣ್ಣವರಿಗೂ ಗೊತ್ತು ಮಾಸ್ಟರ್ ಮೈಂಡರ್ ಅಂತ ಅವ್ರಿಗೂ ಗೊತ್ತು.
ನನಗೆ ಗೊತ್ತಿಲ್ಲಪ್ಪ. ಮುಖ್ಯಮಂತ್ರಿನೇ ಇದರ ಸೂತ್ರಧಾರರು ಅಂತ.
ಗಾಳಿನಲ್ಲಿ ಗುಂಡು ಹೊಡೆಯುವಂಥ ಕೆಲಸ ಆಗಬಾರ್ದು.